ವೀಕ್ಷಕರೇ ನಮಸ್ಕಾರ. ಡಿಂಪಲ್ ಕ್ವೀನ್ rachita ram ಇತ್ತೀಚೆಗೆ ಕಡಿಮೆ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಪ್ರತಿಯೊಂದು ಸಿನಿಮಾವನ್ನ ಅಳೆದು ತೂಗಿ ಒಪ್ಕೊಳ್ತಾ ಇದ್ದಾರೆ ಡಿಂಪಲ್ ಕ್ವೀನ್. ಇನ್ನು ಸುಮಾರು 10 ವರ್ಷಗಳ ಕಾಲ ಕನ್ನಡ ಚಿತ್ರರಂಗದ ಟಾಪ್ ನಟಿಯಾಗಿ ಗುರುತಿಸಿಕೊಂಡಿದ್ದ ರಚಿತಾ ಇದ್ದಕ್ಕಿದ್ದ ಹಾಗೆ ಸಿನಿಮಾಗಳನ್ನ ಕಡಿಮೆ ಮಾಡಿದ್ಯಾಕೆ? ಹಾಗೇನೆ ಅವರು ಈಗ ನಟಿಯಾಗಿ ಆಕ್ಟ್ ಮಾಡೋದಿಲ್ವಾ? 40 ವರ್ಷಕ್ಕಿಂತ ಹೆಚ್ಚಿನ ಪಾತ್ರದಲ್ಲಿ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋ ಮಾತಿದೆ. ಹಾಗಾದ್ರೆ ಏನಿದು ವಿಚಾರ ಎತ್ತ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಸಿನಿಮಾಗಳಲ್ಲಿ rachita ram ಅವ್ರನ್ನ ನೋಡಬೇಕು ಅಂತ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿರ್ತಾರೆ. ಅದರಲ್ಲೂ ಬಬ್ಲಿ ಪಾತ್ರದಲ್ಲಿ ಗ್ಲಾಮರಸ್ ಆಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಹೀಗಿರುವಾಗ ಕಳೆದ ಕೆಲವು ವರ್ಷಗಳಿಂದ rachita ram ವಿಭಿನ್ನ ಪಾತ್ರಗಳನ್ನೇ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ದುನಿಯಾ ವಿಜಯ್ ಹಾಗೂ ಪುತ್ರಿ ರಿತಾನ್ಯ ನಟಿಸ್ತಾ ಇರುವಂತಹ ಸಿನಿಮಾದಲ್ಲಿ rachita ram ಇತ್ತೀಚೆಗೆ ಸೈಲೆಂಟ್ ಆಗಿದ್ದಾರಾ? ಪ್ರತಿ ಸಿನಿಮಾದ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದ ನಟಿ ಗೈರಾಗ್ತಾ ಇರೋದು ಯಾಕೆ ಹಾಗಾದ್ರೆ ಅನ್ನೋ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ಇದೇ ಸಂದರ್ಭದಲ್ಲಿ 40 ದಾಟಿದ ಮಹಿಳೆಯ ಪಾತ್ರದಲ್ಲಿ ನಟಿಸೋದಕ್ಕೆ ಒಪ್ಕೊಂಡಿದ್ದಾರೆ ಅನ್ನೋ ಮಾತಿದೆ. ಸದಾ ನಾಯಕಿ ಪಾತ್ರದಲ್ಲಿ ನಟಿಸ್ತಾ ಇದ್ದ ರಚಿತಾ ಎಂಥ ನಿರ್ಧಾರ ತೆಗೆದುಕೊಂಡಿದ್ದು ಯಾಕೆ? ಈ ಪ್ರಶ್ನೆಗೆ ಉತ್ತರ ದುನಿಯಾ ವಿಜಯ್ ಸಿನಿಮಾದ ನಿರ್ದೇಶಕರ ಬಳಿ ಇದೆ. rachita ram ಇತ್ತೀಚೆಗೆ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕಿಂತ ರಿಯಾಲಿಟಿ ಶೋಗಳಲ್ಲಿ ಕಂಡಿದ್ದೇ ಹೆಚ್ಚಾಗಿದೆ. ಹೀಗಾಗಿ ಸಿನಿಮಾದಿಂದ ಏನಾದರೂ ದೂರ ಉಳಿಯೋದಕ್ಕೆ ನಿರ್ಧಾರ ಮಾಡಿದ್ರಾ ಅನ್ನೋ ಪ್ರಶ್ನೆ ಡಿಂಪಲ್ ಕ್ವೀನ್ ಅಭಿಮಾನಿಗಳನ್ನ ಕಾಡ್ತಾ ಇದೆ. ಆದ್ರೀಗ ರಚಿತಾ ನಟಿಸ್ತಾ ಇರುವಂತ 2 ಸಿನಿಮಾಗಳಿಗಾಗಿ ಫ್ಯಾನ್ಸ್ ಎದುರು ನೋಡ್ತಾ ಇದ್ದಾರೆ. ಒಂದು ಸಂಜು ವೆಡ್ಸ್ ಗೀತಾ ಪಾರ್ಟ್ 2, ಇನ್ನೊಂದು ದುನಿಯಾ ವಿಜಯ್ ಹಾಗೂ ಕಾಟೇರ ಕಥೆಗಾರ ಜಡೇಶ್ ಜೋಡಿಯ ಸಿನಿಮಾ. ವಿಜಯ್ ಹಾಗೂ ಜಡೇಶ್ ಕಾಂಬಿನೇಷನ್ ಸಿನಿಮಾದಲ್ಲಿ rachita ram ನಟಿಸ್ತಾ ಇದ್ದಾರೆ. ಇಡೀ ಸಿನಿಮಾದಲ್ಲಿ ವಿಜಯ್ 50ರ ಆಸುಪಾಸಿನ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದೇ ಸಿನಿಮಾದಲ್ಲಿ ವಿಜಯ್ಗೆ ಜೋಡಿಯಾಗಿರುವಂತಹ rachita ram ಕಾಣಿಸ್ಕೊಳ್ತಾ ಇರೋದು 40ರ ಆಸುಪಾಸಿನ ಮಹಿಳೆಯಾಗಿ. ಅಷ್ಟಕ್ಕೂ ಎಂಥ ಡಿಗ್ಲಾಮರ್ ಪಾತ್ರವನ್ನು ರಚಿತಾ ಒಪ್ಪಿದ್ದಾದ್ರೂ ಯಾಕೆ ಅನ್ನೋದನ್ನ ನಿರ್ದೇಶಕರು ರಿವೀಲ್ ಮಾಡಿದ್ದಾರೆ. ರಚಿತಾ ಮೇಡಮ್ಗೆ ನಾನು ಕತೆ ಹೇಳಿದಾಗ ತುಂಬಾನೇ ಇಷ್ಟಪಟ್ರು. ನನಗೆ ಮೊದಲು ಭಯ ಆಗಿತ್ತು, ಹೀರೋ ಸರ್ 50 ವರ್ಷ ಆಗಿದೆ ಅಂದ್ರೆ ರಚಿತಾ ಮೇಡಮ್ಗೆ 40+ ಇದ್ರೆ ಇರುತ್ತೆ, ಇಂತಹದ್ದೇ ಹಳ್ಳಿ ಕಲ್ಟ್ ಇರುವಂಥ ಪಾತ್ರವನ್ನ ಮಾಡಿಲ್ಲ ಅಂತ ನಾನು ಅಪ್ರೋಚ್ ಮಾಡಿದೆ. ಆದರೂ ಬೆಸ್ಟ್ ಕ್ಯಾರೆಕ್ಟರ್ ಇರುವಂಥ ಪಾತ್ರ ಮಾಡಬೇಕು ಅನ್ನೋ ಆಲೋಚನೆಯಲ್ಲಿ ಇದ್ರು ಅಂತ ರಚಿತಾ ರಾಮ್ಗೆ ಕತೆ ಹೇಳಿದ ಕ್ಷಣವನ್ನ ಜ್ಞಾಪಕ ಮಾಡಿಕೊಂಡಿದ್ದಾರೆ. ಸೊ ಈ ಮೂಲಕ ಗ್ಲಾಮ್ ಅಷ್ಟೇ ಅಲ್ಲ, ಡಿ ಗ್ಲಾಮ್ ಪಾತ್ರಕ್ಕೂ ಕೂಡ ನಾನು ಸೈ ಅಂತ rachita ram ಈ ಮೂಲಕ ಹೇಳ್ತಾ ಇದ್ದಾರೆ. ಇನ್ನು ಅವರನ್ನ ಈ ರೀತಿಯಾಗಿ ನೋಡೋದಕ್ಕೆ ನೀವು ಇಷ್ಟಪಡ್ತೀರಾ? ಕಮೆಂಟ್ ಮೂಲಕ ತಿಳಿಸಿ. Thank you.